ಮುಲಬಾಲ್ ತಾಲೂಕಿನ ಬಲಗೈ ಸಮಾಜದ ಮುಖಂಡರುಗಳು ಸೇರಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಇವತ್ತಿನ ದಿನ ಏನಂತಂದ್ರೆ ಮುಂದಿನ ಕೋಲಾರ ಲೋಕಸಭಾ ಮೀಸಲ್ ಕ್ಷೇತ್ರದಿಂದ ಯಾರನ್ನು ಆಯ್ಕೆ ಮಾಡಬೇಕು ಎಂಬುದರ ಬಗ್ಗೆ ಗೊಂದಲ ಇದೆ ಅಂತ ಹೇಳ್ಬಿಟ್ಟು ಕೆಲವರು ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ ನೀವು ಕೂಡ ನೋಡಿರ್ತೀರ ಆದರೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಅರವತ್ತೇಳರವರೆಗೂ ದೊಡ್ಡ ತಿಮ್ಮಯ್ಯ ಅಂತ ಹೇಳ್ಬಿಟ್ಟು ಒಬ್ಬ ತುಮಕೂರು ಡಿಸ್ಟಿಕ್ ಆ ವ್ಯಕ್ತಿ ಅವರಿಗೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಐವತ್ತೆರಡರಿಂದ ಅರವತ್ತೇಳರವರೆಗೂ ದೊಡ್ಡ ತಿಮ್ಮಯ್ಯ ಎಂಬ ಅವರ ವ್ಯಕ್ತಿಗೆ ಲೋಕಸಭಾ ಕ್ಷೇತ್ರವನ್ನು ಕೊಟ್ಟಿದ್ದೆ ಆ ವ್ಯಕ್ತಿ ಜನಾಂಗ ಎಡಗೈ ಸಮಾಜ ನಂತರ ಅರವತ್ತೇಳರಿಂದ ಅರವತ್ತೇಳರಿಂದ ಎಂಬತ್ ಅರವತ್ತೇಳರಿಂದ ಎಂಬತ್ನಾಲ್ಕು ಜೀವ ಜಿ ಅವ್ರು ಕೊಟ್ಟಿದ್ರು ಅಂದ್ರೆ ಭೋವಿ ಸಮಾಜದವ್ರಿಗೆ ಅರ್ಥ ಆಯ್ತಾ ನಂತರ ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತವರೆಗೂ ಡಾಕ್ಟರ್ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೊಟ್ಟಿದ್ರು ಅವರು ಭೋವಿ ಅಂಕಿ ಅಂಶಗಳು ತಿಳ್ಕೊಳಿ ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎಂಬತ್ತೊಂಬತ್ತರಲ್ಲಿ ಎಡಗೈ ಸಮಾಜದಲ್ಲಿ ಮತ್ತೆ ರಾಮಕೃಷ್ಣ ಎಂಬವರಿಗೆ ಎಂ ಪಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಂ ಪಿ ಟಿಕೆಟ್ ಅನ್ನು ಕೊಟ್ಟಿದ್ರು ತದನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ನಮ್ಮ ಕೆ ಎಚ್ ಮುಣ್ಣಪ್ಪನವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಂ ಪಿ ಟಿಕೆಟ್ ಅನ್ನ ಕೊಟ್ಟಿದ್ರು ಅವರು ಸಣ್ಣ ಕೈಗಾರಿಕಾ ಮಂತ್ರಿ ಆಗಿದ್ರು ಮತ್ತೆ ರೈಲ್ವೆ ಮಂತ್ರಿ ಆಗಿದ್ರು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಾನಮಾನವನ್ನು ಕೊಟ್ಟಿದ್ರು ಅವತ್ತು ಲೆಫ್ಟು ಅಲ್ಲ ರೈಟು ಅಲ್ಲ ಇನ್ನೊಂದು ಸ್ಟ್ರೈಟು ಅಲ್ಲ ಎಲ್ಲ ಮತದಾರರು ಕೂಡ ಎಲ್ಲರೂ ಕೂಡ ಪಕ್ಷ ಭೇದವಿಲ್ಲದೆ ಮತ್ತೆ ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡ ಅದನ್ನು ಬೆಂಬಲಿಸಿ ಇಪ್ಪತ್ತೆಂಟು ವರ್ಷ ಕಾಲ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದೆವು ತದನಂತರ ಅವರು ಈಗ ಕೂಡ ದೇವನಹಳ್ಳಿಯಲ್ಲಿ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ಮತ್ತೆ ಆಹಾರ ಮಂತ್ರಿ ಆಗಿದ್ದಾರೆ ಮತ್ತೆ ಆತ್ನ ಮಗಳಾದಂತಹ ರೂಪಮ್ಮನವರು ಕೂಡ ಕೆ ಜಿಆರ್ ಕ್ಷೇತ್ರದಲ್ಲಿ ಎಂ ಎಲ್ ಎ ಆಗಿ ಶಾಸಕರಾಗಿದ್ದಾರೆ ಆ ಒಂದು ದೃಷ್ಟಿಯಿಂದ ನಿಗಮ ಮಂಡಳಿ ಅಧ್ಯಕ್ಷರಾಗಿ ನಿಗಮ ಕೂಡ ಅಧ್ಯಕ್ಷರಾಗಿದ್ದಾರೆ ಈಗ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇದುವರೆಗೂ ಬಲಗೈ ಸಮಾಜದವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಾರಿಗೂ ಕೂಡ ಅವಕಾಶ ಕೊಟ್ಟಿಲ್ಲ ಯಾರಿಗೂ ಕೂಡ ಇದುವರೆಗೂ ಕೂಡ ಅವಕಾಶ ಕೊಟ್ಟಿಲ್ಲ ನಾವು ಕೇಳ್ತಾ ಇರೋದಿಷ್ಟೇ ಈ ಸಲಿ ಈ ಸಲಿ ಕಾಂಗ್ರೆಸ್ ಪಕ್ಷದಿಂದ ಬಲಗೈ ಸಮಾಜಕ್ಕೆ ಒಂದು ಅವಕಾಶವನ್ನು ಕೊಡಬೇಕಂತ ಹೇಳ್ಬಿಟ್ಟು ನಮ್ಮ ಮುಲ್ಬಾಲ್ ತಾಲೂಕು ಬಲಗೈ ಸಮಾಜದಿಂದ ನಾವು ಒತ್ತಾಯ ಮಾಡುತ್ತಿದ್ದೇವೆ ಹೈಕಮಾಂಡ್ನವರಿಗೆ ಯಾಕಂತಂದ್ರೆ ಕೆಲವು ಇತ್ತೀಚೆಗೆ ಕೆಲವರು ನಮ್ದು ಯಾರು ನಮ್ಮ ನಾನು ಆ ಮಾತು ಆ ಬಾಯಲ್ಲಿ ಬರ್ಬೇಕಂದ್ರೆ ನನಗ್ ಕೂಡ ಸ್ವಲ್ಪ ಬೇಜಾರಾಗ್ತದೆ ಕೆಲವರು ಚಿಕ್ಕ ತಾಳಿ ದೊಡ್ಡ ತಾಳಿ ಅಂತ ಹೇಳ್ಬಿಟ್ಟು ರೇಣುಕೆಯಲ್ಲಮ್ಮ ಇನ್ನೊಂದು ಚೌಡೇಶ್ವರಮ್ಮ ಈ ತರ ಭಾವನೆಗಳನ್ನ ಇಟ್ಕೊಂಡು ಪ್ರೆಸ್ ಮೀಟಿಂಗ್ ಮಾಡ್ತಾ ಇದಾರೆ ಒಂದು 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 ನಿಮಿಷ ಅದನ್ನು ಸ್ಪಷ್ಟ ಹೇಳ್ಬಿಡ್ತೀವಿ ಅದನ್ನ ಡಿವೈಡೆಡ್ ಈ ಇದು ಯಾಕೆ ಈ ತರ ಮೀಡಿಯಾಗಳಲ್ಲಿ ಬರ್ತಾ ಇದೆ ಅಂದ್ರೆ ಇದನ್ನ ಡಿವೈಡೆಡ್ ಮಾಡಕ್ಕೆ ನಮ್ಮಲ್ಲಿ ಡಿವೈಡೆಡ್ ತನ್ನ ಸ್ವಾರ್ಥಕ್ಕಾಗಿ ಇಬ್ಬಾಗ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ದೊಡ್ಡದು ಭೇದ ಭಾವನೆ ಬಲಗೈ ಬಲಗೈ ನಮಸ್ತೆ ಚಿಕ್ಕದು ಇಲ್ಲ ದೊಡ್ಡದು ಇಲ್ಲ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ರಿಸರ್ವೇಶನ್ ಕೊಟ್ಟಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಶಿಕ್ಷಣಕ್ಕಾಗಿ ಶಿಕ್ಷಣ ಪಡಿರಿ ಶಿಕ್ಷಣದಲ್ಲಿ ಮತ್ತೆ ರಾಜಕೀಯವಾಗಿ ನಮ್ಮ ಜನಾಂಗಕ್ಕೆ ಅವಕಾಶಗಳನ್ನು ಪಡಿಬೇಕು ಅಂತೇಳ್ಬಿಟ್ಟು ಅವರ ಹೋರಾಟ ಎಷ್ಟು ಅಂತ ಹೇಳ್ಬಿಟ್ಟು ದೇವ್ರಿಗೆ ಗೊತ್ತು ನಮಗೂ ಗೊತ್ತು ಆದ್ರೆ ಯಾಕಂದ್ರೆ ನಮ್ಮ ಜನಾಂಗದ ಪರವಾಗಿ ನಮ್ಮ ಸಮಾಜದ ಪರವಾಗಿ ಜನಪ್ರತಿನಿಧಿಗಳು ಹೋಗಬೇಕು ನಮ್ಮ ಜನ ಪರವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲಾ ರಂಗದಲ್ಲಿ ಕೂಡ ಅವ್ರನ್ನ ಮುಂದೆ ತರಬೇಕು ಆರ್ಥಿಕವಾಗಿ ಅಂತ ಹೇಳ್ಬಿಟ್ಟು ನಮ್ಮ ಜ ಪ್ರತಿನಿಧಿಗಳು ಇರ್ಬೇಕು ಅಂತ ಹೇಳ್ಬಿಟ್ಟು ರಿಸರ್ವೇಶನ್ ಕೊಡಿಸ್ಕೊಟ್ರು ಇದೇನಾಯ್ತು ಬರ್ತಾ ಬರ್ತಾ ಅವರ ಕುಟುಂಬಕ್ಕೆ ಮಾತ್ರ ಸೀಮಿತವಾಯಿತು ರಾಜಕೀಯವಾಗಿ ಇದನ್ನ ನೋಡಿ ಈಗ ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕಾಗಿತ್ತು ಸಾಕು ನನಗೆ ಇಪ್ಪತ್ತೆಂಟು ವರ್ಷ ನನಗೆ ಅವಕಾಶ ಕೊಟ್ಟಿದ್ದಾರೆ ನನ್ನ ಮಗಳ್ ಕೊಟ್ಟಿದ್ದಾರೆ ಅರ್ಥ ಆಯ್ತಾ ಈಗ್ಲೂ ನನಗೆ ಅವಕಾಶ ಕೊಟ್ಟಿದ್ದಾರೆ ಆದ್ರೆ ಈ ಕ್ಷೇತ್ರ ಬೇರೆಯವ್ರಿಗೆ ಕೊಡೋಣ ಯಾರು ಈ ರಾಜಕೀಯವಾಗಿ ವಂಚಿತರಾಗಿದ್ದಾರೋ ಅಂಥ ಜನಾಂಗಕ್ಕೆ ಅಂಥ ಸಮಾಜಕ್ಕೆ ನಾವೇ ಮುಂದೆ ನಿಂತು ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ದೃಢ ಸಂಕಲ್ಪ ಮಾಡಬೇಕಾಗಿತ್ತು ಆದರೆ ಇನ್ನೂ ಸ್ವಾರ್ಥ ಇದೆ ಅಂತ ಹೇಳ್ಬಿಟ್ಟು ನಮಗೆ ಅರ್ಥವಾಗ್ತಾ ಇದೆ ಅದನ್ನು ಬಿಟ್ಟು ಮತ್ತೆ ಈ ಈ ಚಿಕ್ಕದು ದೊಡ್ಡದನ್ನು ಭೇದ ಭಾವನೆ ಬಿಟ್ಬೇಕು ಬಿಡಬೇಕು ಆ ಮನಸ್ಥಿತಿಗಳು ಇರಬಾರದು ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದಲ್ಲಿ ಕಳಕಳಿಯಿಂದ ನಾವೆಲ್ಲ ಒಂದೇ ಅಂತ ಹೇಳ್ಬಿಟ್ಟು ನಾವು ಪ್ರತಿಪಾದನೆ ಮಾಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಈ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಯಾಕಂತಂದ್ರೆ ಇವತ್ತು ಜಿಲ್ಲೆಯಲ್ಲಿ ಜನರಲ್ ಎರಡು ಬಿಟ್ರೆ ಎಲ್ಲ ಜನರಲ್ ಎಮ್ ಎಲ್ ಎರೋದು ಮಾಲ್ವೂರ್ ಆಗ್ಬೋದು ಶ್ರೀನಿವಾಸ್ಪುರ ಆಗ್ಬೋದು ಚಿಂತಾಮಣೆ ಆಗ್ಬೋದು ಸಿಟ್ಲ್ಗಟ್ಟ ಆಗ್ಬಾರ್ದು ಮತ್ತೆ ಮಾಲ್ವೂರ್ ಆಗ್ಬೋದು ಕೋಲಾರ ಆಗ್ಬೋದು ಇವರೆಲ್ಲರೂ ಕೂಡ ಈ ಸಾರಿ ಎಲ್ಲಾ ಸಮಾಜಕ್ಕೆ ಈ ರಿಸರ್ವೇಶನ್ ಯಾರ್ಯಾರು ಬರ್ತಾರೋ ಎಲ್ಲಾ ಸಮಾಜಕ್ಕೆ ಅವಕಾಶ ಸಿಕ್ಕಿದೆ ಈ ಬಲಗಾಯಿ ಸಮಾಜಕ್ಕೆ ಅವಕಾಶ ಸಿಕ್ಕಿಲ್ಲ ಅವ್ರಿಗೊಂದು ಒಂದು ಅವಕಾಶ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪರವಾಗಿ ಇವತ್ತು ಕೊತ್ತೂರು ಮಂಜುನಾಥ್ ಮತ್ತೆ ಎಸ್ ಎನ್ ಸ್ವಾಮಿ ನಾರಾಯಣಸ್ವಾಮಿ ನಂಜಂಡೇಗೌಡ್ ಗೌಡ್ರು ಎಂ ಎಲ್ ಸಿ ಅನಿಲ್ ಕುಮಾರ್ ಇವರೆಲ್ಲರೂ ಕೂಡ ಧ್ವನಿ ಎತ್ತಾ ಇದ್ದಾರೆ ಅವ್ರಿಗೆಲ್ಲರೂ ಕೂಡ ನಮ್ಮ ಬಲಗೈ ಸಮಾಜದ ಪರವಾಗಿ ನಾವು ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ವಿ ಆ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಕೂಗು ಇವತ್ತು ಕೊತ್ತೂರ್ ಮಂಜುನಾಥ್ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ಅವರು ವೈಯಕ್ತಿಕವಾಗಿ ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ಯಾಕಂದ್ರೆ ಈ ಸಮಾಜಕ್ಕೆ ಅನ್ಯಾಯ ಆಗಿದೆ ಆ ದೃಷ್ಟಿಯಿಂದ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಸಾಮಾಜಿಕವಾಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಕೊತ್ತೂರು ಮಂಜುನಾಥ್ ಅವರು ನಮ್ಮ ಪರವಾಗಿ ಧ್ವನಿ ಎತ್ತಿದ್ರೆ ಅವರಿಗೆ ಪ್ರತ್ಯೇಕವಾಗಿ ನಾವು ಅಭಿನಂದನೆಗಳನ್ನು ನಾವು ಸಲ್ಲಿಸಬೇಕಾಗಿದೆ ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಕೆಲವರು ನಮ್ಮ ಹೇಳ್ತೀನಿ ಅವರ ಹೆಸರು ಕೂಡ ನಮ್ಮ ಡಾಕ್ಟರ್ ಮುನಿಯಪ್ಪ ಅವರು ನಮ್ಮ ಮಾವನೇ ಆಗ್ಬೇಕು ಅವ್ರ ಮಗ ಒಬ್ರು ಲೋಹ ಇತ್ತು ಸಿ ಎಂ ಮುನಿಯಪ್ಪ ಕೊಡುಗೆ ಏನು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ ನಲವತ್ತು ವರ್ಷ ದಲಿತ ಚಳುವಳಿಯಲ್ಲಿ ದಲಿತ ಚಳುವಳಿಯನ್ನು ಹುಟ್ಟಾಕಿರತಕ್ಕಂಥ ವ್ಯಕ್ತಿ ಯಾರಂದ್ರೆ ಸಿ ಎಂ ಮುನಿಯಪ್ಪ ಅವ್ರ ಜೊತೆಯಲ್ಲಿ ನಾವು ಸಮಕಾಲೀನವರು ಅವ್ರ ಜೊತೆಯಲ್ಲಿ ಇದ್ದಂಥವರು ನಾವು ಅವರ ನಡೆ ನುಡೆ ಅವರು ಏನು ಅಂತ ಹೇಳ್ಬಿಟ್ಟು ನಮ್ಗೆ ವೈಯಕ್ತಿಕವಾಗಿ ಕೂಡ ಗೊತ್ತಿದೆ ಅವರು ಅವ್ರ ಬಗ್ಗೆ ಆ ಕೊಡುಗೆ ಏನು ಅಂತ ಹೇಳಿದಾರೆ ನಿಜವಾಗ್ಲು ಹೇಳ್ಬೇಕಂದ್ರೆ ನಾವು ಊಟ ಇಲ್ಲದೆ ಹಸುವಿನಿಂದ ನಾವು ಹೋರಾಟಗಳು ಮಾಡಿದ್ದೀವಿ ಈ ಜ ಸಮಾಜಕ್ಕಾಗಿ ಈ ಜನಕ್ಕಾಗಿ ಅಂಥವ್ರ ಬಗ್ಗೆ ನಾವು ಸಲೀಸಾಗಿ ಮಾತಾಡಬಾರ್ದು ಅವ್ರ ಲೋಹಿತ್ ಅವ್ರು ಲೋಹಿತ್ ಬೊಮ್ಮದ್ನಾಗಬೇಕು ಆದರೆ ಕೂಡ ಲೋಹಿತ್ತು ದೊಡ್ಡವ್ರ ಬಗ್ಗೆ ಮಾತಾಡುವಾಗ ಇನ್ನ ಚಿಕ್ಕ ಹುಡುಗ ಮಾತಾಡ್ಬೇಕಾದ್ರೆ ಸ್ವಲ್ಪ ಹಿಂದೆ ಮಂದಿ ನೋಡಿ ಮಾತಾಡಿ ಕೇಳಲಿ ನಮಗೂ ಅವಕಾಶ ಕೊಡಿ ಅಂತ ಕೇಳಲಿ ಆದರೆ ನಾವು ಚಿಕ್ತಾಳೆ ಅವ್ರು ದೊಡ್ಡ ಈ ಥರ ಈ ಭಾವನೆಗಳಿಟ್ಟುಕೊಂಡು ಯಾರು ಕೂಡ ರಾಜಕೀಯಕ್ಕೆ ಬರಬಾರ್ದು ಬಂದರೂ ಕೂಡ ಅವ್ನು ಇದೇ ರೀತಿ ದೃಷ್ಟಿಯಲ್ಲಿ ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ ಅದನ್ನೆಲ್ಲ ಕೂಡ ತಪ್ಪುಗಳನ್ನು ತಿದ್ದುಕೊಂಡು ಮುಂದಿನ ರಾಜಕೀಯವಾಗಿ ನಾವು ಎಲ್ಲರೂ ಜನರಲ್ ಆಗಿರ್ಬೇಕು ಜನರಲ್ ಆಗಿ ಹೋದರೆ ಅವ್ರಿಗೆ ಮುಂದಿನ ಬಹುಶಃ ಹೇಳ್ಬಿಟ್ಟು ಲೋಹಿತ್ಗೆ ಸೂಕ್ಷ್ಮವಾಗಿ ನಾನು ಹೇಳಕ್ಕೆ ನಾನು ಬಯಸ್ತೀನಿ